ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆಪಾದಮೌಲಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಾ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮಸ್ಮರಣಾತ್ ಭವೇತ್. ಮುಖ್ಯಪ್ರಾಣದೇವರಿಂದ ನಾವು ಕಲಿಯಬೇಕಾದಂತಹ ಗುಣಗಳು ಏನಾದರೂ ಇದೆಯಾ? ಮುಖ್ಯಪ್ರಾಣದೇವರು ಅವತಾರ ಮಾಡಿ ಅವರೇ ಮಧ್ವರಾಗಿ ಶಾಸ್ತ್ರವನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ಅದನ್ನು ಸರ್ವಮೂಲ ಗ್ರಂಥಗಳನ್ನು ಅಧ್ಯಯನ ಮಾಡಬೇಕು. ಅದನ್ನು ಮಾಡಿದಾಗ ಭಗವಂತನಲ್ಲಿ ನಮಗೆ ಪ್ರೀತಿ, ಆ ಪ್ರೀತಿಯಿಂದ ಭಗವಂತನ ಧ್ಯಾನ, ವಿಶೇಷವಾಗಿ ಅವನಲ್ಲಿ ತನ್ಮಯತೆ ಬಂದಾಗ ನಮ್ಮ ಈ ಸಂಸಾರದ ಸಮಸ್ಯೆಗಳನ್ನೆಲ್ಲ ಅವನು ನೀಗ್ತಾನೆ, ಅಪರೋಕ್ಷ ಜ್ಞಾನವನ್ನು ಕೊಟ್ಟು. ಅದು ಒಂದಾಯಿತು. ಒಬ್ಬ ವ್ಯಕ್ತಿಯ ಜೀವನದ ಗಾಥೆಯನ್ನು ಕೇಳಿದಾಗ ನಾನು ಯಾಕೆ ಹೀಗೆ ಇರಬಾರದು, ಅವನು ಬರೆದ ಕೃತಿಗಳು, ಅವನು ಮಾಡಿದಂತಹ ಕೆಲಸಗಳು ಅದೊಂದು ಬೇರೆ. ಈ ಕೆಲಸಗಳನ್ನ ನೋಡಿ ನಾವು ಅಳವಡಿಸಿಕೊಳ್ಳಬೇಕಾದ ಗುಣಗಳು ಬಹಳಷ್ಟಿದೆ. ಹನುಮಂತ ದೇವರ ಬಗ್ಗೆ ಹೇಳ್ತಾ ಒಂದು ಮಾತನ್ನ ಸುಮಧ್ವೀಯಕಾರರು ಅಂತ ನಾರಾಯಣ ಪಂಡಿತಾಚಾರ್ಯರು, ಯೇ ಗುಣಾನಾಮ ಜಗತ್ ಪ್ರಸಿದ್ಧಾಃ ಯಂ ತೇಷು ತೇಷು ಸ್ಮ ನಿದರ್ಶಯಂತಿ ಸಾಕ್ಷಾನ್ ಮಹಾಭಾಗವತ ಪ್ರಬರಹಂ ಶ್ರೀಮಂತಮೇನಂ ಹನುಮಂತಮಾಹುಃ. ಯೇ ಗುಣಾನಾಮ ಜಗತ್ ಪ್ರಸಿದ್ಧಾಃ, ಜಗತ್ತಿನಲ್ಲಿ ಪ್ರಸಿದ್ಧವಾದ ಸದ್ಗುಣಗಳು ಅಂತ ಏನೇನಿದೆ ಅದೆಲ್ಲವೂ ಇವರಲ್ಲಿ ನೆಲೆ ನಿಂತಿದೆ ಮುಖ್ಯಪ್ರಾಣದೇವರಲ್ಲಿ. ಸಾಕ್ಷಾನ್ ಮಹಾಭಾಗವತ ಪ್ರಬರಹಂ, ಮಹಾಭಾಗವತೋತ್ತಮರು, ಅದಕ್ಕೆ ಇವರನ್ನ ಹನುಮಂತ ಅಂತ ಕರೆದದ್ದು ಅಂತಾರೆ. ಹಾಗಾದ್ರೆ ಸದ್ಗುಣಗಳ ಗಣಿ, ನಾನು ಯಾವತ್ತೂ ಸೇವನೆ ಮಾಡಬೇಕಾದದ್ದು ಯೋಗ್ಯರನ್ನ. ಏನಾದರೂ ಅವರಿಂದ ನಮಗೆ ಸಿಕ್ಕೀತು ಯೋಗ್ಯವಾದದ್ದು. ಅಯೋಗ್ಯರನ್ನ ಸೇವನೆ ಮಾಡಿದರೆ ಅವರ ಜೊತೆಯಲ್ಲಿ ನಮಗೂ ದುರ್ಗತಿಯೇ, ಅದು ಗ್ಯಾರಂಟಿ. ಇಹಲೋಕದಲ್ಲೂ ದುರ್ಗತಿ, ಪರಲೋಕದಲ್ಲೂ ದುರ್ಗತಿ ಆಗತ್ತೆ. ಹಾಗಾದ್ರೆ ಮುಖ್ಯಪ್ರಾಣದೇವರಿಂದ ಕಲಿಯಬೇಕಾದಂತಹ ಗುಣಗಳು ಏನು? ಮೊದಲನೇದು ಭಗವಂತನಲ್ಲಿ ಭಕ್ತಿ, ಸ್ವಚ್ಛವಾದ ಹಾಲಿನಂತಹ ಭಕ್ತಿ. ಈ ಭಕ್ತಿಯನ್ನ ದೇವರಲ್ಲಿ ನಾವು ಮಾಡಬೇಕಾದ್ರೆ ದೇವರ ಮಹಿಮಾಜ್ಞಾನ, ಅವನು ನಮಗೆ ಮಾಡಿದ ಉಪಕಾರದ ಪರಿಚಯ ನಮಗೆ ಚೆನ್ನಾಗಿ ಆದಾಗ ಸದಾ ನಾವು ತಗ್ಗಿ ಬಗ್ಗಿ ಇರ್ತೇವೆ. ಮುಖ್ಯಪ್ರಾಣದೇವರು ಮಾಡಿದ ಬಹಳ ದೊಡ್ಡ ದೊಡ್ಡ ಕೆಲಸಗಳು ಒಂದೊಂದು ಎಲ್ಲವೂ ಅಪೂರ್ವವಾದ ಕೆಲಸಗಳೇ. ಎಲ್ಲಿಯವರೆಗೂ ಅಂದ್ರೆ ಮುಖ್ಯಪ್ರಾಣದೇವರಿಗೆ ಶ್ರೀರಾಮಚಂದ್ರ ವೋಟ್ ಆಫ್ thanks ಅನ್ನ ಹೇಳುವ ಸಂದರ್ಭದಲ್ಲಿ ಮುಖ್ಯಪ್ರಾಣದೇವರ ಬಗ್ಗೆ ಒಂದೆರಡು ಮಾತನ್ನ ಶ್ರೀರಾಮಚಂದ್ರ ಆಡ್ತಾನೆ. ಅಂದ್ರೆ ರಾಮಚಂದ್ರನ ಪಟ್ಟಾಭಿಷೇಕದ ಸಂದರ್ಭದಲ್ಲಿ ಶ್ರೀರಾಮಚಂದ್ರ ಆಡುವ ಮಾತು, ನೀವೆಲ್ಲ ಮಾಡಿದ ಕೆಲಸಕ್ಕೆ, ಕಪಿಗಳೆಲ್ಲ ಅವರು ದೇವತೆಗಳು, ಕಪಿರೂಪದಿಂದ ಇದ್ದವರು. ಸಾಮಾನ್ಯ ಒಬ್ಬ ವ್ಯಕ್ತಿ ಇನ್ನೊಬ್ಬನಿಗೆ ಉಪಕಾರ ಮಾಡಿದಾಗ ಅದನ್ನ ಸ್ಮರಿಸಿ ಅವ್ರಿಗೊಂದು ವೋಟ್ ಆಫ್ thanks ಹೇಳೋದು ಪದ್ಧತಿ ಅನ್ನೋದನ್ನ ಸರ್ವೇಶ್ವರನಾದ ಎಲ್ಲರನ್ನು ನಿಂತು ಪ್ರೇರಣೆ ಮಾಡುವ ಯಾರ ಅನಿವಾರ್ಯತೆ ಇಲ್ಲದಿರುವ ರಾಮಚಂದ್ರ ಮಾಡಿ ತೋರಿಸ್ಯಾನೆ ಅಂದ್ರೆ ನಮಗದೊಂದು ಪಾಠ. ಶ್ರೀರಾಮಚಂದ್ರ ಹೇಳ್ತಾನೆ, ನೀವೆಲ್ಲ ಮಾಡಿದ ಅದ್ಭುತವಾದ ಕೆಲಸಕ್ಕೆ ನಾನು ಮೋಕ್ಷವನ್ನ ಕೊಟ್ಟರೆ ಅದು ನೀವು ಮಾಡಿದ ಕೆಲಸದಕ್ಕಿಂತ ಹೆಚ್ಚಿನ ಮರ್ಯಾದೆಯನ್ನ, ಆನರ್ಸನ್ನೇ ಕೊಟ್ಟಾಗೆ ಆಗತ್ತೆ. ಆದರೆ ಹನುಮಂತ ಮಾಡಿದ ಕೆಲಸವನ್ನ ನಾನು ಗಣನೆಗೆ ತೆಗೆದುಕೊಂಡು ಅವನು ಮಾಡಿದ ಕೆಲಸಕ್ಕೆ ನಾನು ಚುಕ್ತಾ ಮಾಡ್ತೇನೆ, ಒಂದು ರೂಪಾಯಿ ಅವನ ಋಣವನ್ನ ನಾನು ಇಟ್ಕೊಳ್ಳುವುದಿಲ್ಲ ಅಂತಾದ್ರೆ ಒಂದೊಂದು ಕೆಲಸವನ್ನು ನಾನು ನೆನೆಸಿಕೊಂಡ್ರೆ ನಾನು ಒಂದು ಕೆಲಸಕ್ಕೆ ಪೂರ್ಣವಾಗಿ ಅವನಿಗೇನು ಕೊಡ್ಲಿಕ್ಕೆ ಆಗುದಿಲ್ವಾ ಅನ್ಸತ್ತೆ ಅಂತ. ಯದ್ಯಪಿ ಎಲ್ಲರಲ್ಲಿ ನಿಂತು ಪ್ರೇರಣೆ ಮಾಡಿ ಮಾಡಿಸುವವನು ದೇವರು, ಆದ್ರೂ ಯಾರ ಮುಖಾಂತರ ಆಗಿರತ್ತೆ ಅವರಿಗೆ ನಾವು ವೋಟ್ ಆಫ್ thanks ಹೇಳ್ಬೇಕಲ್ವಾ? ಈಗ ಯಾವುದೋ ಒಂದು ದೊಡ್ಡ ಕಾರ್ಯಕ್ರಮ ಆದಾಗ ಹತ್ತಾರು ಜನ ದುಡಿದಿರ್ತಾರೆ, ಫೈನಲ್ ಆಗಿ ನಾವು ವೋಟ್ ಆಫ್ thanks ಹೇಳ್ಬೇಕಾದ್ರೆ ಇವ್ರು ಯಾರು ಏನು ಮಾಡೇ ಇಲ್ಲ, ಇವರಲ್ಲಿ ನಿಂತು ಎಲ್ಲವೂ ದೇವರೇ ಮಾಡಿಸ್ದ ಅಂದ್ರೆ ಅದನ್ನು ನೀನು ಹೇಳಬೇಡ, ಕೆಳಗಿಳಿ ಅಂತಾರೆ. ಹೌದು, ಎಲ್ಲವನ್ನೂ ದೇವರೇ ಮಾಡಿಸೋದು. ಆದರೆ ಮಾಡಿಸಿದ ದೇವರು ಕೆಲವರನ್ನ ಮಾತ್ರ ಇನ್ಸ್ಟ್ರುಮೆಂಟ್ ಆಗಿ ಬಳಸಿಕೊಂಡಲ್ಲ, ಅದಕ್ಕೊಂದು ನಾವು ಕೃತಜ್ಞತೆಯನ್ನ ಹೇಳಬೇಕು. ಸರ್ವೋತ್ತಮನಾದ ಶ್ರೀರಾಮಚಂದ್ರ ಹೇಳ್ತಾನೆ, ಇವನು ಯಾಕೆ ನಾನು ವಾಪಸ್ಸು ಕೊಡ್ಲಿಕ್ಕೆ ಆಗೋದಿಲ್ಲ ಅಂದ್ರೆ ಸ್ವಾಭಾವಿಕವಾಗಿ ದೇವರಲ್ಲಿ ಭಕ್ತಿ. ನೋಡಿ, ಭಕ್ತಿ ಎರಡು ತರಹ ಇದೆ. ದೇವರು ನಮಗೇನಾದ್ರೂ ಕೊಡ್ತಾನೆ ಅಂತ ಅವನಲ್ಲಿ ಮಾಡೋ ಭಕ್ತಿ ಒಂದು, ನನಗೇನೂ ಬೇಡ ದೇವರು ನನಗೇನಾದ್ರೂ ಕೊಡ್ತೇನೆ ಅಂತಂದ್ರೆ ಮತ್ತೆ ಕೇಳೋದು ಇನ್ನೊಂದಿಟ್ಟು ಭಕ್ತಿ ಮಾಡೋ ಭಾಗ್ಯ ಕೊಡು ಅಂತ ಅಷ್ಟೇ, ಅದಕ್ಕಿನ್ನ ಇನ್ನೇನು ಕೇಳೋದಿಲ್ಲ. ಮುಖ್ಯ ಪ್ರಾಣದೇವರು ಹೀಗಿದ್ದಾರೆ. ಔಪಾಧಿಕ ಭಕ್ತಿ ಅಂದ್ರೆ ನಾವೆಲ್ಲರೂ ದೇವರಿಂದ ನಮಗೇನೋ ಬೇಕಾಗಿದೆ, ಆದ್ದರಿಂದ ದೇವರ ಆರಾಧನೆ ಮಾಡ್ತೇವೆ. ಉಪಾಧಿ ನಿಮಿತ್ತ ಅಂತ, ಯಾವ ನಿಮಿತ್ತ ಇಲ್ಲದೆ ನಿರ್ನಿಮಿತ್ತವಾಗಿ ದೇವರನ್ನ ಆರಾಧನೆ ಮಾಡುವಂತಹ ಒಬ್ಬನೇ ಒಬ್ಬ ಜೀವ ಅಂದ್ರೆ ಜೀವೋತ್ತಮನಾದಂತಹ ವಾಯುದೇವ. ಸ್ವಾಭಾವಿಕವಾಗಿ ದೇವರಲ್ಲಿ ಭಕ್ತಿ ಮಾಡ್ತಾನೆ, ನನಗೇನು ಕೊಡ್ಲಿಕ್ಕಾಗುದಿಲ್ಲ ಅಂತ. ಇದು ನಾವು ಕಲಿಯಬೇಕಾದ ಮುಖ್ಯ ಪ್ರಾಣ ದೇವರಲ್ಲಿ ಇರುವಂತಹ ನಿರ್ವ್ಯಾಜ ಭಕ್ತಿ. ದೇವರು ಪ್ರೀತನಾದರೆ ಸಾಕು. ಇಲ್ಲ ರೀ, ಅವರ ಯೋಗ್ಯತೆ ದೊಡ್ಡದು, ಅವ್ರ ಹೊಟ್ಟೆ ತುಂಬಿದವರು. ನಾವ್ ಹೀಗೆ ಪೆದ್ದ ಪೆದ್ದಾಗೆ ಮುಖ್ಯ ಪ್ರಾಣ ದೇವರನ್ನ ಮಾನದಂಡವಾಗಿ ಇಟ್ಕೊಂಡು ದೇವರೇನಾದ್ರೂ ಕೊಡ್ತೇನೆ ಅಂತ ಅವನು ಬಂದಾಗ ಒಂದು ಲಿಸ್ಟ್ ಪ್ರಿಪೇರ್ ಮಾಡಿಕೊಳ್ಳದೆ, ಇಲ್ಲಪ್ಪ ನೀನು ಹೋಗಿ ಬಾ ಪಕ್ಕದ ಮನೆಗೆ ಅಂದ್ರೆ ನಮ್ದು ಸೇರ್ಸ್ ಪಕ್ಕದ ಮನೆಯವರೇ ಎಲ್ಲ ಪಡೆದುಕೊಂಡು ಬಿಟ್ರೆ, ಅಪ್ಪ ನೀ ಏನು ಕಾಳಜಿ ಮಾಡಬೇಡ, ನೀನು ಕೇಳದೇ ಇದ್ದರೆ ದೇವರು ತನ್ನನ್ನೇ ಕೊಡ್ತಾನಂತೆ, ಕೇಳಿದರೆ ಚೂರೇ ಕೊಡ್ತಾನಂತೆ. ಸೊ ಕೇಳುವವರಕ್ಕಿನ್ನ ಕೇಳದವರ ಮೇಲೆ ದೇವರ ಕರುಣೆ ಹೆಚ್ಚಂತೆ. ಅದಕ್ಕೆ ನೀನು ನಿಷ್ಕಾಮ ಭಕ್ತಿಯನ್ನ ಮಾಡು, ಅದು ಇದು ಕೇಳಲಿಕ್ಕೆ ಹೋಗಬೇಡ. ಅವನು ತನ್ನ ಮನೆಯನ್ನೇ ಕೊಡ್ತಾನೋ. ವೈದಿಕ ಪದವಿಯ ಐದಿಸುವವಗೆ ಲೌಕಿಕ ಐದಿಸುವುದು ಬಲು ಖ್ಯಾತೆ. ಮೈದೂನಗೊಲಿದ ಶ್ರೀ ವಿಜಯ ವಿಠಲ ನಿನ್ನ ಪಾದ ಸಾಕ್ಷಿಯೇ ಅನುಭವವೋ. ನಿನ್ನ ಬಲುಮೆಯಿಂದ ನಿಖಿಳ ಜನರು ಬಂದು ಮನ್ನಿಸುವರು ಮಹಾರಾಯ. ಎನ್ನ ಪುಣ್ಯಗಳಿಂದ ಈ ಪರಿ ಉಂಟೇನೋ ನಿನ್ನದೇ ಸಕಲ ಸಂಪತ್ತು. ವಿಜಯರಾಯರು ಅನುಭವಿಸಿ ಆಡಿದ ಉದ್ಗಾರ ಇದು, ತೆಗೆದ ಉದ್ಗಾರ. ವೈದಿಕ ಪದವಿಯ ಐದಿಸುವವನಿಗೆ ವೇದವನ್ನ ಅಧ್ಯಯನ ಮಾಡಿ ಚೆನ್ನಾಗಿ ದೇವರ ಉಪಾಸನೆ ಮಾಡಿ, ಆಮೇಲೆ ದೇವರು ನಮ್ಮ ಹೃದಯದಲ್ಲಿ ಕಂಡು ಅಪರೋಕ್ಷ ಜ್ಞಾನಿಯಾಗಿ ನಾವು ನಂತರದಲ್ಲಿ ಲಿಂಗ ದೇಹಭಂಗ ಆದ ಮೇಲೆ ಸಿಗುವಂತಹ ಮೋಕ್ಷ, ಅದು ಆದ ಮೇಲೆ ಪುನಃ ಜನ್ಮ ಇಲ್ಲ, ಜಂಜಾಟಗಳಿಲ್ಲ. ಅಂತಹ ವೈದಿಕ ಪದವಿಯನ್ನ ಕೊಡುವ ನಿನಗೆ ನಾಲ್ಕು ಜನ ಬಂದು ಮರ್ಯಾದೆ ಮಾಡಿದ್ರು. ಅಫ್ಕೋರ್ಸ್ ತುಂಬಾ ಬಡತನದಲ್ಲಿದ್ದ ವ್ಯಕ್ತಿಗೆ ಏನಾದರೂ ಸಿಕ್ಕರೆ ಅದು ಮರುಭೂಮಿಯ ಮಧ್ಯದಲ್ಲಿ ನೀರು ಸಿಕ್ಕಾಗೆ ಆಗತ್ತೆ. ಪರಿಸ್ಥಿತಿ ವಿಜಯದಾಸರದ್ದು ಹಾಗೆ ಇತ್ತು. ಆದರೆ ಜ್ಞಾನೋದಯ ಆದ ಮೇಲೆ ಅವರಂತಾರೆ, ಮೋಕ್ಷ ಕೊಡೋ ನಿನಗೆ ನಾಲ್ಕು ಜನದ ಕೈಯಲ್ಲಿ ಕೊಡಿಸೋದು ಏನು ದೊಡ್ಡ ಸಮಸ್ಯೆನೇ ಅಲ್ಲ. ಭತ್ತ ಬೆಳೆದವನಿಗೆ ಹುತ್ತು ಹುಲ್ಲು ತಾನಾಗೆ ಬಂದಂತೆ ವೈದಿಕ ಪದವಿ ಐದಿಸುವವಗೆ ಲೌಕಿಕ ಐದಿಸುವುದು ಬಲು ಖ್ಯಾತೆ ಅಂತ ಕೇಳ್ತಾರೆ. ಹಾಗೆ ನಮ್ಮ ನಿಮ್ಮ ಜೀವನದಲ್ಲಿ ನಿಷ್ಕಾಮವಾಗಿ ದೇವರನ್ನ ಆರಾಧನೆ ಮಾಡು, ಏನು ಬೇಡ, ದೇವರು ಪ್ರೀತನಾಗಲಿ ಅಂತ ದೇವರ ಆರಾಧನೆ ಮಾಡು. ಇದು ನಾವು ಕಲಿಯಬೇಕಾದದ್ದು ಹನುಮಂತ ದೇವರಿಂದ. ಅವರು ಏನೇ ಮಾಡಿದ್ರು ಎಲ್ಲೇ ಬಂದರೂ ತಮ್ಮ ಮಹಿಮೆಯನ್ನ ಮೊದಲು ಹೇಳೋದಿಲ್ಲ. ಬೇಕಾದಷ್ಟು ದೃಷ್ಟಾಂತಗಳನ್ನ ನಾವು ನೋಡಬಹುದು. ಲಂಕೆಯನ್ನ ಅನಾಯಾಸವಾಗಿ ಹಾರಿ ಬಂದರು, ಸಮುದ್ರವನ್ನ ಹಾರಿ ಲಂಕೆಗೆ ಬಂದರು. ತುಂಬಾ ಪ್ರಸಿದ್ಧವಾದ ಕಥೆ ಕಥೆ ಸುಂದರಕಾಂಡದ್ದು, ನಿಮಗೆಲ್ಲ ಕೇಳು ಇದ್ದೀರಿ. ಸುಂದರಕಾಂಡದ ನಾಟಕಗಳನ್ನ ನೋಡಿರ್ತೇವೆ. ಪ್ರಾಯಃ ಈ ದೇಶದಲ್ಲಿ ಪ್ರಾಚೀನ ಕಾಲದಲ್ಲಿ ಬರ್ತಾ ಇದ್ದಂತಹ ಅನೇಕ ಸಿನಿಮಾಗಳೆಲ್ಲ ಪೌರಾಣಿಕ ಹಿನ್ನೆಲೆಯಲ್ಲಿ ಬರ್ತಾ ಇತ್ತು. ಹಾಗಾಗಿ ಒಂದಿಷ್ಟು ಪುರಾಣದ ಸೆನ್ಸು ಪ್ರಾಯ ಎಲ್ಲರಿಗೂ ಇದ್ದಾವೆ. ಈಗಂತೂ ಅನೇಕ ಚಾನೆಲ್ಗಳು ಅದನ್ನು ಬಿತ್ತರಿಸ್ತಿರತ್ತೆ, ಗೊತ್ತಿದೆ. ಅನಾಯಾಸವಾಗಿ ಮುಖ್ಯ ಪ್ರಾಣದೇವರು ಬಂದರು. ಆಮೇಲೆ ಸೀತೆಯನ್ನ, ಸೀತೆಯ ಆಕೃತಿಯನ್ನ ನೋಡಿ ರಾವಣನ ಬಳಿಯಲ್ಲಿ ಬಂದಾಗ ರಾವಣ ಕೇಳ್ದ, ಯಾರು ನೀನು? ಕಪೇ ಕುತೋಸಿ ಕಸ್ಯವ ಕಿಮರ್ಥಮೀದೃಶಂ ಕೃತಂ. ನೀನ್ ಯಾರು, ಎಲ್ಲಿಂದ ಬಂದಿ, ಯಾಕೆ ಇದನ್ನೆಲ್ಲ ಮಾಡ್ದಿ? ಏನ್ ಹೇಳ್ಬೇಕು ಹನುಮಂತ ದೇವರು? ನಾನು ಇಂಥವರ ಮಗ, ನಾನು ಇಂಥ ಪರಾಕ್ರಮಿ, ಅಂಥ ಪರಾಕ್ರಮಿ, ಯಾರಿಂದಲೂ ಹಾರಲಾಗದ ನೂರು ಯೋಜನವನ್ನ ಹಾರಿ ಬಂದ ಧೀರ. ನಿಜವಾಗಲೂ ಹೇಳಿಕೊಳ್ಳುವಲಿಕ್ಕೆ ಬೇಕಾದಷ್ಟು ಅವಕಾಶ ಇದೆ. ಲಂಕೆಗೆ ಬರೋದು ತುಂಬಾ ದುರ್ಗಮ ಅದು. ಅಂಥದ್ದು ಅಲ್ಲಿ ಬಂದ ಮೇಲೆ ಸಾವಿರಾರು ಕೋಟಿ ಕೋಟಿ ಸಂಖ್ಯಾಕರಾದ ಎಲ್ಲರನ್ನ ಹೊಡೆದು ಎದೆ ಗಟ್ಟಿಯಿಂದ ರಾವಣನ ಎದುರಿಗೆ ನಿಂತು ಅವನನ್ನೇ ದುರುದುರು ನೋಡ್ತಾ ಉತ್ತರ ಕೊಡುವ ಎದೆಗಾರಿಕೆ ಅದು ಮುಖ್ಯ ಪ್ರಾಣದೇವರಿಗಲ್ದು ಇದೇ ಇನ್ಯಾರಿಗೆ ಸಾವಿರ ಹೇಳ್ಬೋದಾಗಿತ್ತು. ಆದ್ರೆ ಒಬ್ಬ ದೂತನಾದವನು ಹೇಗೆ ಬಿಹೇವ್ ಮಾಡಬೇಕು, ಏನ್ ಹೇಳಬೇಕು ಎಲ್ಲಕ್ಕಿಂತ ಈಗ ಹೇಳದ್ನಲ್ಲ, ದೇವರು ಎಲ್ಲ ಮಾಡಿಸ್ತಾನೆ ಅನ್ನುವ ಅನುಸಂಧಾನ ಇದ್ದವನು ಯಾವ ರೀತಿ ಮಾತಾಡಬೇಕು ಅದು ಹನುಮಂತ ದೇವರನ್ನ ನೋಡಿ ನಾವು ಕಲಿಬೇಕು. ದಾಸೋಹಂ ಕೋಸಲೇಂದ್ರಸ್ಯ ರಾಮಸ್ಯ ಅಕ್ಲಿಷ್ಟ ಕರ್ಮಣಃ. ನಾನು ದಾಸ, ದಾಸೋಹಂ, ನಾನು ದಾಸ. ಆ ಇಷ್ಟೆಲ್ಲ ಸಾಮರ್ಥ್ಯ ಇದ್ದವನು ಓನರ್ ಆಗಿಲ್ವಾ? ನಾವು ಓನರ್ ಆಗೋದೇ ಇಲ್ಲ ಅಂದ. ನಾನು ದಾಸ, ಯಾರ ದಾಸ? ರಾಮದಾಸ. ದಾಸೋಹಂ ಕೋಸಲೇಂದ್ರಸ್ಯ, ರಾಮಚಂದ್ರನ ದಾಸ ನಾನು. ಅವನು ನನ್ನನ್ನ ದಾಸನನ್ನಾಗಿ ಸ್ವೀಕಾರ ಮಾಡಿದಾನ, ಅದು ನನ್ನ ಭಾಗ್ಯ ಅಲ್ವಾ? ನಮ್ಮ ಮನೆ ಮುಂದೆ ಬೋರ್ಡ್ ಅನ್ನು ನಾವು ಹಾಕೋಬಹುದು ದಾಸ ಅಂತ, ಆದ್ರೆ ದೇವ್ರು ಒಪ್ಕೋಬೇಕಲ್ರಿ. ಬೋರ್ಡ್ ಬರೆಯೋನು ಒಪ್ಕೋತಾನೆ, ಆದ್ರೆ ದೇವ್ರು ಒಪ್ಕೋಬೇಕಲ್ಲ ಅನ್ನೋದಕ್ಕೆ ದಾಸರು ಬೇಡಿದ್ದು. ಯಾಕೆ ನನ್ನಲ್ಲಿ ದಾಸತ್ವ ಬರ್ಲಿಕ್ಕೆ ಏನು ಗೊಂದಲ? ಏನು ಕೆಟ್ಟ ಬುದ್ಧಿ ಇದೆಯಪ್ಪ. ಯಾವುದದು ಕೆಟ್ಟ ಬುದ್ಧಿ? ಇನ್ನೊಬ್ಬರಿಗೆ ದುರುಸನ್ನ ಆಡೋದು, ನಾನು ಮಾಡದೆ ನಾನು ಮಾಡದೆ ಅಂತ ಅನ್ಕೊಂಬೋದು. ಎಲ್ಲಿವರೆಗೂ ಅದೆಲ್ಲ ಹೋಗಲ್ಲ, ಅಲ್ಲಿವರೆಗೂ ನೀನು ದಾಸ ಆಗುದಿಲ್ಲ. ದುರ್ಬುದ್ಧಿಗಳನ್ನೆಲ್ಲ ಬಿಡಿಸೋ ನಿನ್ನ ಕರುಣ ಕವಚವೆನ್ನ ಹರಣಕ್ಕೆ ತೊಡಿಸೋ, ಚರಣ ಸೇವೆಯನಗೆ ಕೊಡಿಸೋ, ಅಭಯಕರ ಪುಷ್ಪವೆನ್ನಯ ಶಿರದಲ್ಲಿ ಮುಡಿಸೋ, ದಾಸನ ಮಾಡಿಕೋ ಎನ್ನ ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ, ದಾಸನ ಮಾಡಿಕೋ ಎನ್ನ. ನನ್ನನ್ನ ನೀನು ದಾಸ ಮಾಡ್ಕೊಳ್ಬೇಕು. ಯಾಕೆ ನನ್ನಲ್ಲಿ ದುರ್ಬುದ್ಧಿ ಇದೆ? ಯಾವುದು? ನಾನು ಮಾಡದೆ, ನಾ ಮಾಡದೆ, ನಾ ಮಾಡದೆ ಅಂತ ಹೇಳಿಕೊಳ್ಳುವ ದುರ್ಬುದ್ಧಿ ಇದೆ. ನಾನದನ್ನ ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಅವಾಯ್ಡ್ ಮಾಡಿದ್ರು ಒಳಗೆ ನಾನ್ ಮಾಡದೆ ಅಂತಾನೆ ಇದೆ ಅಲ್ವಾ? ಅದು ಹೋಗ್ಬೇಕಂತ. ಅದು ಹೋಗ್ಬೇಕಾದ್ರೆ ಹನುಮಂತನ ಅನುಗ್ರಹ ಬೇಕು, ಹನುಮಂತನ ಜೀವನ ನಮಗೆ ಆದರ್ಶ ಆಗ್ಬೇಕು. ಏನೇ ಮಾಡಿದ್ರು ನಾನು ಮಾಡಿದ್ದಲ್ಲ, ದೇವರು ಮಾಡಿಸಿದ್ದು. ಇದು ಹನುಮಂತ ದೇವರಿಂದ ನಾವು ಕಲಿಯಬೇಕಾದಂತಹ ಅಂಡ್ ತುಂಬಾ ಒಳ್ಳೊಳ್ಳೆ ಗುಣಧರ್ಮಗಳು.
ಅವರು ಸಾಗರವನ್ನ ಉಲ್ಲಂಘನೆ ಮಾಡಿಕೊಂಡು ಸೀತೆಯ ಸಂದೇಶವನ್ನ ರಾಮನಿಗೆ ಮುಟ್ಟಿಸಬೇಕಾದ್ರೆ ಕಪಿಗಳೆಲ್ಲ ಕೇಳ್ತಾರೆ, ಅಲ್ಲಪ್ಪ ನೀನು ಸಾಗರವನ್ನ ದಾಟಿ ಸೀತಮ್ಮನನ್ನ ನೋಡಿಕೊಂಡು ನಮ್ಮನ್ನೆಲ್ಲ ಬದುಕಿಸ್ದಿ, ಬಹಳ ಸಂತೋಷ, ಆದರೆ ನಿನ್ನಷ್ಟು ಸಾಮರ್ಥ್ಯ ನಮಗಿಲ್ಲಲ್ಲ, ನಾವು ಹೇಗೆ ಹೋಗೋದು? ಅವನು ರಾವಣ ನೋಡಿದ್ರೆ ಮಹಾಪರಾಕ್ರಮಿ, ಅವನ್ನೆಲ್ಲ ನಾವು ಹ್ಯಾಂಡಲ್ ಮಾಡ್ಬೋದಾ ಏನು? ಏನ್ ಹೇಳ್ಬೇಕು ಹನುಮಂತ ದೇವರು? ಸಾಮಾನ್ಯ ಯಾರೂ ಮಾಡಲಾಗದ ಕೆಲಸವನ್ನ ನಾವು ಮಾಡಿದ್ದೀವಿ ಅಂದ್ರೆ ನಾವೇ ಫೋರ್ಸ್ ಕೊಡ್ತಾ ಇರ್ತೀವಿ, ನೋಡಿದ್ರ ನಿಮಗೆಲ್ಲ ಎಲ್ಲ ಆಗತ್ತೆ ಅಂತ ಹೀಗೆಲ್ಲ ಮಾತಾಡಿ ಇನ್ನೊಬ್ಬರಿಗೆ ಟಾಂಟ್ ಕೊಟ್ಟು ನಾನು ಬಹಳ ದೊಡ್ಡವನು ಅಂತ ಹೇಳಿಕೊಂಡು. ಹನುಮಂತ ದೇವರ ಏನು ವ್ಯಕ್ತಿತ್ವ ನಿಜವಾಗಲೂ ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ತುಂಬಾ ಮೇಲ್ ಬರ್ತೀವ್ರಿ. ಇದು ಪ್ರಾಮಾಣಿಕವಾಗಿ ಅಳವಡಿಸ್ಕೊಳ್ಬೇಕು. ಏನಂತಾರೆ ಅವರು, ನನ್ನಂತಹ ಅಶಕ್ತನೇ ಈ ಕೆಲಸ ಮಾಡಿದಾಗ ನೀವು ಮಾಡದೇ ಇರ್ತೀರಾ ಅಂತ. ಅವ್ರಿಗೆ ಆಶ್ಚರ್ಯ ಆಗ್ಬಿಡ್ತು, ನಮ್ಮಲ್ಲಿ ಅಷ್ಟು ಶಕ್ತಿ ಇದೆಯಾ? ಎಸ್ ಅಂದ್ರೆ ಕಾನ್ಫಿಡೆನ್ಸ್ ಅನ್ನ ಬಿಲ್ಡಪ್ ಮಾಡ್ಬೇಕಂತ್ರಿ, ಆಗತ್ತೋ ಇಲ್ಲೋ. ವಾಲ್ಮೀಕಿ ಋಷಿಗಳು ಈ ತರಹದ ಕೆಲವು ಅಂಶಗಳನ್ನು ತುಂಬಾ ಹೈಲೈಟ್ ಮಾಡಿ ತೋರಿಸ್ತಾರೆ ಹನುಮಂತನಲ್ಲಿ. ಹನುಮಂತ ದೇವರು ಸಮುದ್ರವನ್ನ ಹಾರುವ ಸಂದರ್ಭದಲ್ಲಿ ಆ ನೂರು ಯೋಜನೆ ಇವರೊಬ್ಬರೇ ಹಾರ್ತೇನೆ ಅಂತಂದದ್ದು ಆಯ್ತು. ಸಾಮಾನ್ಯವಾಗಿ ಪಾಸಿಟಿವ್ಸು ನೆಗೆಟಿವ್ಸು ಎಲ್ಲವೂ ಎಲ್ಲರಲ್ಲೂ ಇರುತ್ತಲ್ಲ. ಕೆಲವೊಮ್ಮೆ ಕೇಳುವ ಪ್ರಶ್ನೆ ಇರುತ್ತೆ, ಅಲ್ಲಪ್ಪ ನೀನು ಹೋಗ್ತಾ ಇದ್ದಿ, ಅಲ್ಲ ಆಗತ್ತಾ ಇಲ್ವಾ, ಒಂದ್ ವೇಳೆ ಅಲ್ಲಿ ಸೀತಮ್ಮ ಸಿಗದೇ ಇದ್ರೆ ಏನ್ ಮಾಡ್ತಿ, ಹೀಗೆಲ್ಲ ಒಂದು ಆ ನೆಗೆಟಿವ್ ಆಗು ಥಿಂಕ್ ಮಾಡೋ ಪ ಪದ್ಧತಿ ಇರುತ್ತಲ್ಲ. ಅಲ್ಲಿಲ್ಲದೆ ಇದ್ರೆ ಆ ಅದಕ್ಕೆ ಒಂದು ಕೆಲಸಕ್ಕೆ ಹೋಗುವವನಲ್ಲಿ ಇರುವ ಕಾನ್ಫಿಡೆನ್ಸಿನ ಲೆವೆಲ್ ಏನು ಅಂತ. ಓವರ್ ಕಾನ್ಫಿಡೆನ್ಸ್ ಬೇಡ. ನಮ್ಮ ನಮ್ಮ ಕೆಲಸದಲ್ಲಿ ನಮಗೆ ಒಂದು ವಿಶ್ವಾಸ ಇರಬೇಕು ಅನ್ನೋದನ್ನ ಹನುಮಂತ ದೇವರಿಂದ ನಾವು ನೋಡಿ ಕಲಿಬೇಕು. ಏನು ಅವರಂದದ್ದು? ಅವ್ರು ಹೇಳ್ತಾರೆ, ಖಂಡಿತ ನಾನು ಅಲ್ಲೆಲ್ಲ ಹುಡುಕ್ತೇನೆ, ಅಲ್ಲೇನಾದ್ರೂ ನನಗೆ ಲಂಕಾಪಟ್ಟಣದಲ್ಲಿ ಸೀತೆ ಕಾಣ್ಲಿಲ್ಲ ಅಂದ್ರೆ ಅನೇನೈವ ಹಿ ವೇಗೇನ, ಇದೇ ವೇಗದಲ್ಲಿ ನಾನು ಮತ್ತೆ ಇಂದ್ರಭವನಕ್ಕೆ ಹಾರ್ತೇನೆ, ಅಲ್ಲಿ ನಾನು ಸೀತೆಯನ್ನ ನೋಡುವ ಪ್ರಯತ್ನ ಮಾಡ್ತೇನೆ. ಅಲ್ಲಿಯೂ ನನಗೆ ಸೀತಮ್ಮ ಕಂಡಿಲ್ಲ ಅಂದ್ರೆ ಅಲ್ಲಿಂದ ನಾನು ಯಮಲೋಕಕ್ಕೆ ಹೋಗ್ತೇನೆ. ಅಲ್ಲೂ ನನಗೆ ಸೀತಮ್ಮ ಕಂಡಿಲ್ಲ ಅಂತಾದ್ರೆ ಆಯ್ತು, ನಾನು ನಿರುತ್ಸಾಹದಿಂದ ಕೆಲಸ ಆಗ್ಲಿಲ್ಲ ಅಂತ ತಲೆ ಕೆಡಿಸ್ಕೊಂಬೋದೇ ಇಲ್ಲ, ಲಂಕಾಪಟ್ಟಣವನ್ನೇ ಕಿತ್ತಿ ತಂದು ರಾಮನ ಮುಂದೆ ಇಡ್ತೇನೆ. ಅಂದ್ರೆ ನಾನು ಕೆಲಸಕ್ಕೆ ಹೊರಟ ಮೇಲೆ ನನಗೆ ಗ್ಯಾರಂಟಿ ಇರ್ಬೇಕಂತ. Yes, I am having that confidence, ನನಗೆ ನೈಂಟಿ ಮಾರ್ಕ್ಸ್ ಬರತ್ತೆ ಅಂತ. ಇದು ನೋಡಿ, ಎಲ್ಲರಲ್ಲೂ ಅವರವರ ಕೆಲಸದಲ್ಲಿ ಅವ್ರಿಗೆ ಇರಬೇಕಾದಂತಹ ಗುಣಧರ್ಮ ಇದು. ಇಲ್ಲ ಯಾರು ಯಾವುದರಲ್ಲೂ ಮೇಲೆ ಬರ್ಲಿಕ್ಕಾಗುದಿಲ್ಲ. ಒಬ್ಬ ಕಾರ್ ಡ್ರೈವರು ಎಕ್ಸಾಂಪಲ್ ಆಗಿ ಹೇಳ್ತಿರೋದು, ಸಾಮಾನ್ಯವಾಗಿ ನೈಟ್ ಡ್ರೈವಿಂಗು ಡ್ರೈವರ್ಸ್ಗೆ ತುಂಬಾ ಇಷ್ಟ ಅಂತಾರೆ. ನಮಗೂ ಎಲ್ಲ ಕೆಲಸ ಮುಗಿಸ್ಕೊಂಡು ರಾತ್ರಿ ಮಲಗಿ ಬೆಳಗ್ಗೆ ಏಳುವ ಅಂತ ಸಹಜವಾಗಿ ಕೇಳ್ತೇವಲ್ವಾ. ನಮ್ಮದೇ ಓನ್ ಕಾರು, ಡ್ರೈವರನ್ನು ಹೈಯರ್ ಮಾಡ್ಕೊಂಡಿದ್ದೇವೆ, ಬೇಡ ಟ್ಯಾಕ್ಸಿ ಮಾಡ್ಕೊಂಡಿದ್ರು. ಒಂದು ಮಾತು ಕೇಳ್ತೇವೆ, ಏನಪ್ಪಾ ಆ ರಾತ್ರಿ ಓಡಿಸ್ತಾ ಇದ್ದೀವಿ, ನಿದ್ದೆಗಿದ್ದೆ ಏನು ಬರೋದಿಲ್ವಾ? ಒಂದು ವೇಳೆ ನಿದ್ದೆ ಬರೋದಾದ್ರೆ, ನಿದ್ದೆ ಬರ್ತಾ ಇದೆ ಅನಿಸಿದ್ರೆ ಒಂದು ಯಾವ್ದಾನ ಪೆಟ್ರೋಲ್ ಬಂಕಲ್ಲಿ ಸ್ವಲ್ಪ ಹೊತ್ತು ಸೈಡ್ಗೆ ಹಾಕಿರು, ಸ್ವಲ್ಪ ನೀನು ಒಂದು ಗಂಟೆ ನಿದ್ದೆಯನ್ನು ಮಾಡಿ ಆಮೇಲೆ ಎದ್ದೆ ಓಡಿಸು, ಯಾಕೆಂದ್ರೆ ನಾವು ಸೇಫ್ ಆಗಿ ಜಾಗ ಸೇರಬೇಕು. ಆ ಇದು ನಮ್ಮ ಕರ್ತವ್ಯ. ಇನ್ the sense, ಯಾರು ಗಾಡಿ ಮಾಡ್ಕೊಂಡಿರ್ತಾರೆ, ಇಲ್ಲಪ್ಪ ನೀನು ನಿದ್ದೆ ಗಿದ್ದೆ ಮಾಡಬಾರ್ದು, ನಂಗೆ ತುಂಬಾ ಅರ್ಜೆಂಟ್ ಇದೆ, ನೀನು ಹೇಗಾನ ಓಡಿಸು ಹಾಗೆ ಹೇಳ್ಬಾರ್ದು. ಆಯ್ತು, ಅವನೇನು ಇದಕ್ಕೆ ರಿಪ್ಲೈ ಮಾಡಬೇಕು? ಡ್ರೈವರ್ ಆದವನು, ಏನಪ್ಪಾ ನಿಂಗೆ ನಿದ್ದೆ ಗಿದ್ದೆ ಬರೋದಿಲ್ವಾ? ಇಲ್ಲ, ನಾವು ಬೆಳಗ್ಗೆನೆ ನಿದ್ದೆ ಮಾಡಿರ್ತೇವೆ, ನಮಗೆ ರಾತ್ರಿ ನಿದ್ದೆ ಬರೋದಿಲ್ಲ, ಅದೇ ಅನುಕೂಲ ಅವಶ್ಯವಾಗಿ. ಹಾಗೆ ನಿದ್ದೆ ಬರುವುದಾದ್ರೆ ಒಂದು ಹತ್ತು ನಿಮಿಷ ಎಲ್ಲಾದರೂ ನಿಂತು ಟೀ ಗೀ ಕುಡಿದು ಏನೋ ಮಾಡ್ತೇವೆ, ಅದಕ್ಕೆ ರೆಮಿಡಿ ಅವ್ರದ್ದಿರತ್ತೆ. ಅದನ್ನ ಹೇಳ್ಬೇಕೇ ವಿನಃ, ಸರ್ ನಿದ್ದೆ ಯಾರ ಕೈಯಲ್ಲಿದೆ ಸರ್, ಬಂದ್ರು ಬರ್ಬೋದು ಬರ್ದೇನೂ ಇರ್ಬೋದು, ಬಂದ್ರೆ ಇಬ್ರು ಪರ್ಮನೆಂಟ್ ಆಗಿ ಹೊಟ್ಟೋಗ್ತೀವಿ, ನಿದ್ದೆ ಬರದೇ ಇದ್ರೆ ಎಲ್ಲ ಹೋಗಿ ಸೇರ್ಬೇಕು ಅಲ್ಲಿ ಸೇರ್ತೀವಿ ಅಂದ್ರೆ ಕೂತವನ್ ಗತಿ ಏನ್ರಿ, ನೆಮ್ಮದಿಯಾಗಿ ಕೂಡ್ಲಿಕ್ಕೆ ಆಗುದಿಲ್ಲ. ಹಾಗಾದ್ರೆ ನಮ್ಮ ನಿಮ್ಮ ಜೀವನದಲ್ಲಿ ನಮ್ಮ ಕೆಲಸ ಪ್ರಾರಂಭ ಮಾಡಿದಾಗ ಇರಬೇಕಾದದ್ದು ಮಿನಿಮಮ್ ಕಾನ್ಫಿಡೆನ್ಸ್, ಓವರ್ ಕಾನ್ಫಿಡೆನ್ಸ್ ಬೇಡ. ಆದ್ರೆ I will reach the destination, ನಾನು ನನ್ನ ಗುರಿಯನ್ನ ತಲುಪ್ತೇನೆ ಅನ್ನುವ ಭಾವನೆ ಇದು ಹನುಮಂತನಿಂದ ನಾವು ಕಲಿಬೇಕು. ನನಗೆ ಈ ಭಾವನೆ ಇದ್ದು ಸಂಕಲ್ಪ ಮಾಡಿದಾಗ ಪ್ರಾಯಃ ದೇವತೆಗಳ ಸಹಕಾರ, ದೇವರ ಸಹಕಾರವೂ ಇರುತ್ತೆ. ದೇವರು ಸೋಂಬೇರಿತನವನ್ನ ಮೆಚ್ಚೋದಿಲ್ಲ ಅಂತ. ನೀನು ಯಾವಾಗಲೂ ಕ್ರಿಯಾಶೀಲನಾಗಿದ್ರೆ ಒಂದಲ್ಲ ಒಂದು ಆಪರ್ಚುನಿಟೀಸ್ ಅನ್ನ ದೇವರು ಒದಗಿಸ್ತಾನಂತೆ. ಹನುಮಂತ ದೇವರು ಅಂದ್ರು ಏನು ಅವ್ರಿಗೇನು ಅಡ್ಡಿ ಆತಂಕ ಬಂದಿಲ್ಲ ಅಂತಲ್ಲ. ಹನುಮಂತ ದೇವರು ವಾಯುದೇವರು ಅನ್ನೋ ದೃಷ್ಟಿಯಿಂದ ನೋಡಿದ್ರೆ ಯಾವುದೋ ಅಡ್ಡಿ ಆತಂಕ ಇಲ್ಲ. ಇನ್ ಜನರಲ್ ಒಬ್ಬ ಮನುಷ್ಯ ಕೆಲಸಕ್ಕೆ ಹೊರಟಾಗ ಬರುವ ಅಗ್ನಿ ಅಡ್ಡಿ ಆತಂಕಗಳು, ಕೆಲವು ಪ್ರೀತಿಯಿಂದ ಬರುವ ಆತಂಕಗಳು, ಕೆಲವು ತೊಂದರೆಯಿಂದ ಬರುವ ಆತಂಕಗಳು, ಯಾವುದೋ ಒಂದು ಕಡೆ ನಾವು ಈಸಾಗಿ ಬಿಡ್ತೇವೆ, ಕರಗೋಗಿ ನಮ್ಮ ಡೆಸ್ಟಿನೇಷನ್ ಅನ್ನ ನಾವು ರೀಚ್ ಆಗುದಿಲ್ಲ. ಎಲ್ಲಾ ತರಹದ ಸಮಸ್ಯೆಗಳು ಹನುಮಂತನಿಗೆ ಬಂತು. ಫಸ್ಟ್ ಬಂದದ್ದೇ ಏನು ಗೊತ್ತಾ? ಅವರು ಹಾರ್ಲಿಕ್ಕೆ ಶುರು ಮಾಡಿದಾಗ ಮೈನಾಕ ಅನ್ನೋ ಬಂಗಾರ ಪರ್ವತ ಬಂತು. ಅಪ್ಪ ಹನುಮಂತ, ನೀನೊಂದು ಹತ್ತು ನಿಮಿಷ ನನ್ನಲ್ಲಿ ರೆಸ್ಟ್ ತೆಗೆದುಕೊಂಡು ಏನಾದ್ರೂ ಪಾನ್ಕಾನೋ ಎಳ್ನೀರೋ ತಗೊಂಡು ಹೋಗ್ಬೋದಲ್ಲ? ನೋ, ನಾನು ರಾಮನ ಪೂಜೆಗಾಗಿ ಹೊರಟಿರೋದು, ಪೂಜೆ ಮುಗಿದ ಮೇಲೆ ಏನಾದ್ರೂ ತಗೊಳ್ಳೋದು ಏನು ಬೇಡ. ಇಲ್ಲಿ ಹೇಳುವ ಅಂಶ ಏನು ಅಂದ್ರೆ, ಬಂಗಾರದ ಪರ್ವತ, ಬಂಗಾರದ ಸರ ಅಲ್ಲ, ಉಂಗುರ ಅಲ್ಲ, ಪರ್ವತವೇ ಬಂದು ನೀನು ಏನು ಬೇಕಾದ್ರೂ ತಗೋ ಅಂದಾಗ, ಇದು ನಮ್ಮ ನಿಮ್ಮ ಜೀವನದಲ್ಲಿ ಸಾಧಕನಿಗೆ ಸಾಧನೆ ಮಾಡಲಿಕ್ಕೆ ಹೊರಟಾಗ ಮೊದಲು ಬರೋದು ದುಡ್ಡಿನ ಆಮಿಷಗಳು. ಪ್ರಾಯ ಇದು ನಮ್ಮ ನಿಮ್ಮ ಲೆವೆಲಲ್ಲಿ ಸ್ವಲ್ಪ ಕಮ್ಮಿ, ಅಫ್ಕೋರ್ಸ್ ನಾವು ಬಿಡ್ತೇವೆ. ಇವತ್ತು ಆ ಒಂದು ರೀತಿಯಿಂದ ನಮ್ಗೆ ಗೊತ್ತಿಲ್ಲದೆ ಇದನ್ನೆಲ್ಲ ಆಚರಣೆ ಮಾಡ್ತಾ ಇದ್ದೀವಿ, ನಾವು ಇಂದ ಹೊರತಾಗಿದ್ದೀವಿ ಅನ್ಕೊಂಡಿದ್ದೀವಿ. ನೋಡಿ, ಶಾಸ್ತ್ರ ಹೇಳಿದಷ್ಟು ನಾನು ಬದುಕಲಿಕ್ಕೆ ಆಗುದಿಲ್ಲ.
ಅಲ್ಲೇನು ಹೇಳಿದೆ, ಬೆಳಗ್ಗೆ ನೀನು ನಾಲ್ಕೂವರೆಯಲ್ಲಿ ಸ್ನಾನ ಮಾಡು, ಆಮೇಲೆ ದೇವರ ಪೂಜೆ, ಆಮೇಲೆ ಜಪ ತಪ ಅನುಷ್ಠಾನ, ಬೆಳಗ್ಗಿನಿಂದ ಸಾಯಂಕಾಲದವರೆಗೂ ಅದೇ ಮಾಡು. ಇನ್ಫ್ಯಾಕ್ಟ್ ನಾವು ಈ ಜನ್ಮ ಪಡ್ಕೊಂಡು ಬಂದಿರೋದೇ ಅದಕ್ಕಾಗಿ, ಅದೇ ಸಿಲೆಬಸ್ಸು. ಜೀವನದ ಶೈಲಿ ವ್ಯತ್ಯಾಸ ಮಾಡಿಕೊಂಡಿದ್ದೀವಿ, ಏನೋ ಸ್ವಲ್ಪ ಅಲ್ಪ ಮಾಡ್ತಾ ಇದ್ದೀವಿ. ದುರಂತ ಏನು ಗೊತ್ತಾ, ಈ ಅಲ್ಪ ಸ್ವಲ್ಪವನ್ನು ಹಣಕ್ಕಾಗಿ ನಾವು ಪರಿತ್ಯಾಗ ಮಾಡ್ತಾ ಇದ್ದೇವೆ. ನನಗೆ ಯಾವುದೋ ಒಂದು ಭಾರಿ ಉದ್ಯೋಗ ಸಿಗತ್ತೆ, ಪ್ರಮೋಷನ್ ಸಿಗತ್ತೆ, ನೋಡಿ ಸರ್ ಒಳ್ಳೆ ಪ್ರಮೋಷನ್ ಸಿಗತ್ತೆ ಅಥವಾ ಇನ್ಯಾವುದೋ ಉದ್ಯೋಗ ಸಿಗತ್ತೆ ಅಂದ್ರೆ you have to work for extra time, otherwise they won't give. ನಿನಗೆ ಪುಕ್ಕಟೆ ಯಾರು ಕೊಡ್ತಾರೆ? ಹಾಗಾದ್ರೆ ನಿನಗೆ ಆ ಎಕ್ಸ್ಟ್ರಾ ಟೈಮ್ ಎಲ್ಲಿಂದ ತರ್ತಿ? ನಾನೀಗ ಹದಿನಾಲ್ಕು ಹದಿನಾಲ್ಕು ತಾಸು ಕೆಲಸ ಮಾಡ್ತಾ ಇದ್ದೇನೆ. ಯಾರೋ ಹೇಳ್ದ ಪಾಪ, ಇಲ್ಲ ಇನ್ನೊಂದು ಕಡೆ ನಾನು ಕಂಪನಿ ಚೇಂಜ್ ಮಾಡ್ತೇನೆ, ಅಲ್ಲಿ ಒಳ್ಳೆ ಹೈಕ್ ಕೊಡ್ತಾರೆ. ಹೈಕ್ ಕೊಡ್ತಾರೆ ಅಂದ್ರೆ ನೀ ಇನ್ನೇನು ಮಾಡಬೇಕು, ಇನ್ನೊಂದು ಟೂ ಅವರ್ಸ್ ಎಕ್ಸ್ಟ್ರಾ ಬೇಕು, ಎಲ್ಲಿಂದ ತರ್ತಿ? ಇರೋದೇ ಇಪ್ಪತ್ನಾಲ್ಕು ತಾಸು. ಇಲ್ಲ ಅದಕ್ಕೆ ನಾನು ಪೂಜೆ ಸಂಧ್ಯಾವಂದನೆ ಬಿಟ್ಟು ಬಿಡ್ತೀನಿ, ಆಮೇಲೆ ಮಾಡ್ತೇನೆ. ಹಾ, ಇದಾಗಬಾರ್ದು. ಯಾತಕ್ಕಾಗಿ ನಾನು ಹುಟ್ಟಿದ್ದು? ಯೇಸು ಜನುಮದ ಸುಕೃತದ ಫಲವೋ ತಾನು ಜನಿಸಲಾಗಿ, ಭೂಸುರ ದೇಹದ ಜನುಮವು ಎನಗೆ ಸಂಭವಿಸಿದೆಯಾಗಿ, ಮೋದ ತೀರ್ಥ ಮತ ಚಿಹ್ನಿತನಾಗದೆ ದೋಷಕ್ಕೆ ಒಳಗಾಗಿ ಲೇಷ ಸಾಧನವ ಕಾಣದೆ ದುಸ್ಸಹವಾಸದಿಂದಲೀ ದಿನ ದಿನ ಕಳದೆ, ಹೆಂಗೆ ಮಾಡಲಯ್ಯ ಕೃಷ್ಣ ಹೋಗುತ್ತಿದೆ ಆಯುಷ್ಯ. ನನ್ನದೇ ಆದ ಒಂದು ಧ್ಯೇಯೋದ್ದೇಶಗಳು ಇರಬೇಕು. ಮಧ್ಯದಲ್ಲಿ ನಾನು ಕರಗಿ ಹೋಗೋದಾದ್ರೆ ಧ್ಯೇಯೋದ್ದೇಶ ಅಂತಾರೆ ಯಾರು? ಡೆಸ್ಟಿನೇಷನ್ ರೀಚ್ ಆಗೋವರೆಗೂ ಬರುವಂತಹ ಎಲ್ಲ ಸಮಸ್ಯೆಗಳನ್ನ ಕೆಲವನ್ನ ಸ್ಮೂತಾಗಿ ಹ್ಯಾಂಡಲ್ ಮಾಡಬೇಕು. ಯದ್ಯಪಿ ಬಂಗಾರದ ಪರ್ವತ ಬಂದು ಪ್ರಾರ್ಥನೆ ಮಾಡಿದ್ದು ತಿರಸ್ಕಾರ ಮಾಡಬಾರ್ದು ಹನುಮಂತ ದೇವರು. ಅವ್ರೇನ್ ಮಾಡಿದ್ರು, ಪ್ರೀತಿಯಿಂದ ಆಲಿಂಗನ ಮಾಡಿಕೊಂಡು ಅವನಿಗೂ ಸಂತೋಷ ಆಯ್ತು, ತಮ್ಮ ವ್ರತಕ್ಕೂ ಭಂಗ ಬರಲಿಲ್ಲ. ಮುಂದೆ ಬಂದಾಗ ಒಬ್ಬಳು ದೇವಮಾತೆ ಕದ್ರು ಅಂತ, ಅವಳು ಹನುಮಂತ ದೇವರನ್ನ ತನ್ನ ಬಾಯಲ್ಲಿ ಬೀಳಲಿ ಅಂತ ಕೇಳ್ಕೊಂಡು, ಹನುಮಂತ ದೇವರು ಈ ದೇವಮಾತೆಯನ್ನ ತಿರಸ್ಕಾರ ಮಾಡೋ ಹಾಗಿಲ್ಲ. ಯಾಕೆ ಅಂದ್ರೆ ದೇವತೆಗಳೇ ಕೊಟ್ಟ ವರ. ಯದ್ಯತ್ವಮಿಚ್ಛಸಿ ತದಿತ್ಯಮರೋದಿತಾಯಾಹ, ನೀನು ಇಚ್ಛೆ ಪಟ್ಟದ್ದು ನಿನ್ನ ಬಾಯಲ್ಲಿ ಬೀಳಲಿ. ಹನುಮಂತ ದೇವರು ಈ ತರಹದ ಪ್ರೋಗ್ರಾಮ್ ಅನ್ನ how he will going to handle, ಹೇಗೆ ಅವರು ಇದನ್ನ ಆ ಸರಿಯಾದ ರೀತಿಯಲ್ಲಿ ನಿಭಾಯಿಸ್ತಾರೆ ನೋಡುವ. ದೇವತೆಗಳ ವರವನ್ನ ಧಿಕ್ಕಾರ ಮಾಡ್ತಾರೋ ಅದಕ್ಕೆ ಪುರಸ್ಕಾರ ಕೊಟ್ಟು ಅದರಿಂದ ಆಚೆ ಬರ್ತಾರೋ, ಇದೊಂದು ಮ್ಯಾನೇಜ್ಮೆಂಟ್ ಟೆಕ್ನಿಕ್ ಇದು. ಹನುಮಂತ ದೇವರು ದೇವತೆಗಳ ವರ ಅಲ್ವಾ, ನನ್ನ ಮಕ್ಕಳವರೆಲ್ಲ ನನ್ನನ್ನು ಆರಾಧನೆ ಮಾಡ್ತಾರೆ.
ಹಾ, ಹಾಗಾಗಿ ಅವರಿಗೆ ನೋವು ಕೊಡೋದು ಬೇಡ. ನೋಡಿ, ಯಾವ ಸಜ್ಜನನಿಗೂ ನೋವಾಗದಂತೆ ನಮ್ಮ ಕೆಲಸ ಮಾಡಿಕೊಳ್ಳಬೇಕು ಅನ್ನೋದು ಹನುಮಂತ ದೇವರಿಂದ ಕಲಿಯಬೇಕಾದದ್ದು. ನನ್ನ ಕೆಲಸ ಆಗ್ಬೇಕು ಅಂದ್ರೆ ಸಾವಿರ ಜನ ಸಾಯಿಲೆ ಬಿಡ್ರಿ, ನಮ್ಗಂತೂ ಆಯ್ತಲ್ಲ. ಹೀಗಿರ್ತಾರೆ ಕೆಲವರು, ತುಂಬಾ ರೂಢಾಗಿ ಬಿಹೇವ್ ಮಾಡ್ತಾರೆ. ಎಲ್ಲೋ ಮಠ ಛತ್ರಕ್ಕೆ ಬಂದಿರ್ತಾರೆ, ದೇವರ ದರ್ಶನಕ್ಕೆ ಸ್ವಾಮಿಗಳು ಪೂಜೆ ಮಾಡುವ ಒಂದು ಎರಡು ಗಂಟೆ ಮುಂಚೆಯಿಂದ ಕೂತಿರ್ತಾರೆ. ಇವ್ರು ಯಾವಾಗ ಬಂದು ಎಲ್ಲೋ ಕಾಲಿಟ್ಟು ಎಲ್ಲೋ ಬಿದ್ದು ಏನೋ ಮಾಡಿ ಅವರು ತುಂಬಾ ಬೇಕಾದವರು ಅಂತ ಹೇಳಿ ಈ ಎರಡು ಗಂಟೆ ಬಂದವ್ರಿಗೆ ಏನೂ ಕಾಣಿಸದೇ ಇರೋ ತರ ಅಡ್ಡ ಕೂತಿ ಏನೇನೋ ನ್ಯೂಸೆನ್ಸ್ಗಳನ್ನ ಕ್ರಿಯೇಟ್ ಮಾಡ್ತಾರೆ. ಅವ್ರು ಎಷ್ಟು ಭಂಡತನದಲ್ಲಿ ಇರ್ತಾರೆ ಅಂದ್ರೆ ಯಾರೇನಾದ್ರೂ ಅನ್ಕೊಳ್ಳಿ ಬಿಡ್ರಿ, ನಾವಿರೋದೇ ಹೀಗೆ. ಅದು ಸರಿಯಲ್ಲ. ಎಕ್ಸಾಂಪಲ್ಗೆ ಕೊಟ್ಟಿದ್ದು ಈ ತರಹದ ಬಿಹೇವಿಯರ್. ನನ್ನಿಂದ ಯಾರಿಗೂ ನೋವಾಗದಂತೆ ನನ್ನ ಜೀವನ ಇರಬೇಕೇ ವಿನಃ ಹತ್ತು ಜನ ನನ್ನ ನೆನೆಸ್ಕೋಬೇಕು. ನೆನೆಸ್ಕೊಂಬೋದು ಎರಡು ಥರ ಇದೆ, ಅಪ್ಪ ಅವನ ಅಂತ. ಹಾಗಾಗಬಾರ್ದು. ಹನುಮಂತ ದೇವರು ಅವಳ ಬಾಯಲ್ಲಿ ಹೋಗ್ಬೇಕು, ದೊಡ್ಡದಾಗಿ ದೇಹ ಮಾಡಿಕೊಂಡು ಇನ್ನೂ ದೊಡ್ಡದಾಗಿ ಬಾಯಿ ತೆಗೆದು ಒಳಗೆ ಹೋದ್ರು, ಆಚೆ ಬಂದ್ರು. ದೇವತೆಗಳೆಲ್ಲ ಕ್ಲಾಪ್ಸ್ ಹಾಕಿದ್ರು. ಹನುಮಂತ ಏನ್ ಟೆಕ್ನಿಕ್ ನಿಂದು, ಹಾ, ಅವಳಿಗೂ ಹಿಂಸೆ ಆಗ್ಲಿಲ್ಲ, ನಂಬರಾನೂ ಉಳೀತು, ಓಹ್ ಹ್ಯಾಟ್ಸ್ ಆಫ್ ಅಂದ್ರು. ಅದೇ ಮುಂದೊಂದು ನೋಡಿ, ಇನ್ನೊಂದು ಹೆಣ್ಣು ಇವರನ್ನು ತಿನ್ನಬೇಕು ಅಂತ ಬಂದಾಗ ಅದು ದೇವತಾ ವರ ಇದ್ರು, ಅವಳು ಕೆಟ್ಟ ದೃಷ್ಟಿಯಿಂದ ಹನುಮಂತನನ್ನೇ ಭಕ್ಷಣ ಮಾಡಬೇಕು, ಅವಳು ಮಾಡ್ತೇನೆ ಅಂದ್ರು. ನಮ್ಗೆ ಎರಡೂ ಗೊತ್ತು. ಅವಳು ಹೊಟ್ಟೆ ಒಳಗೆ ಹೋಗಿ ಹೊಟ್ಟೆ ಹರ್ಕೊಂಡು ಅವಳು ಕೃಷ್ಣಾರ್ಪಣವೂ ಅದು ನರಸಿಂಹ ದೇವರಂತೆ ಬಂದ್ಬಿಟ್ರು. ಅಂದ್ರೆ ಹನುಮಂತ ದೇವರು ಎಲ್ಲಿ ಯಾವುದನ್ನ ಪ್ರಯೋಗಿಸಬೇಕು, ಯಾವ ರೀತಿಯಾಗಿ ನಡ್ಕೋಬೇಕು, ಇವುಗಳಿಗೆ ದೊಡ್ಡ ಆದರ್ಶ ವ್ಯಕ್ತಿ ಅಂತಂದ್ರೆ ಹನುಮಂತ. ಹನುಮಂತನನ್ನ ಆದರ್ಶವಾಗಿ ಇಟ್ಕೊಂಡ್ರೆ ಭಗವಂತನಲ್ಲಿ ಭಕ್ತಿ, ಯಾವ ಕಾಲದಲ್ಲಿ ಹೇಗೆ ನಡೆದುಕೊಳ್ಳಬೇಕು, ವಿಶೇಷವಾಗಿ ಪ್ರಸಂಗಾವಧಾನ ಅಂತಾರಲ್ಲ, ಪ್ರೆಸೆನ್ಸ್ ಆಫ್ ಮೈಂಡ್ ತುಂಬ ಮುಖ್ಯ. What you know is not important, how you utilise it is more important. ನನಗೆ ಸಾವಿರ ಗೊತ್ತು, ಅದನ್ನು ಅಪ್ಲಿಕೇಬಲ್ ನಿನಗೆ ಅಪ್ಲೈ ಮಾಡ್ತೀಯಾ ಇಲ್ಲಪ್ಪ ಅಂದ್ರೆ ಪ್ರಯೋಜನ ಏನು ಬಂತು? ಅದು ಹನುಮಂತ ದೇವರ ಟೆಕ್ನಿಕ್. ಅದನ್ನು ನಾವು ಅವರಿಂದ ಕಲಿಬೇಕು. ಅವರೇ ನಮಗೆ ಆ ಬುದ್ಧಿಯನ್ನ ಕೊಟ್ಟು ಸಕಾಲದಲ್ಲಿ ನಮ್ಮಲ್ಲಿರುವ ಪ್ರಜ್ಞೆ, ನಮ್ಮಲ್ಲಿರುವ ಶಕ್ತಿ ವಿನಿಯೋಗ ಆಗುವಂತೆ, ಜಗತ್ತಿಗೆ ನನಗೆ ಇಬ್ಬರಿಗೂ ಉಪಯೋಗ ಆಗುವಂತೆ ಅನುಗ್ರಹ ಮಾಡಲಿ ಅಂತ ಅವರನ್ನು ಪ್ರಾರ್ಥನೆ ಮಾಡುವ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು.